ಬಂಗಾರಪೇಟೆ ಪಟ್ಟಣದಲ್ಲಿ hosathodakiಗೆ ತೊಡಕಾದ ಮಟನ್ ಚೀಟಿ ಏಜೆಂಟ್ ಭರತ್. ಯುಗಾದಿ ಹಬ್ಬದ ಹೊಸ ತೊಡಕಿಗೆ ಒಬ್ಬರಿಗೆ ಎರಡು ಸಾವಿರ ಪಡೆದು ಚಿಕನ್ ಮಟನ್ ಕೊಡ್ತೀನಿ ಎಂದ ಏಜೆಂಟ್. ಕೆಲವರಿಗೆ ಮಾತ್ರ ಚಿಕನ್ ಮಟನ್ ಸಿಕ್ಕಿದ್ದು ಹಲವಾರು ಜನರಿಗೆ ನಾಮ. ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಕಾದು ಚಿಕನ್ ಮಟನ್ ಸಿಗದೆ ಸುಸ್ತಾದ ಚೀಟಿದಾರರು.
ಈಗ ಒಂದ್ ವರ್ಷಕ್ಕೆ ಮೊದಲೇ ಎರಡೆರಡು ಸಾವಿರ ವಸೂಲು ಮಾಡಿದ್ದಾರೆ. ಇಡೀ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಸುಮಾರು ಹಳ್ಳಿಗಳಲ್ಲಿ ಹತ್ತು ಸಾವಿರ ಚೀಟಿವರೆಗೂ ಕಲೆಕ್ಷನ್ ಮಾಡಿದ್ದಾರೆ ಅವರು. ಎರಡೆರಡು ಸಾವಿರ ಒಬ್ಬೊಬ್ಬರಿಗೆ ಕಲೆಕ್ಷನ್ ಮಾಡಿಬಿಟ್ಟು ಈ ಚಿಕನ್ ಅಂಗಡಿಯಲ್ಲಿ ಖಾಲಿ ಸಾವಿರ ಕೆ ಜಿ ಆರ್ಡರ್ ಕೊಟ್ಟಿದ್ದಾನೆ. ಸಾವಿರ ಕೆ ಜಿಗೆ ಆರ್ಡರ್ ಕೊಟ್ಬಿಟ್ಟು ಸುಮಾರು ಒಂದು ಮೂರ್ ಸಾವಿರ ಕೆ ಜಿ ಜನಗಳನ್ನ ಕಳ್ಸ್ಬಿಟ್ಟಿದ್ದಾನೆ ಇಲ್ಲಿಗೆ. ಆಮೇಲೆ ಇವಾಗ ಇಲ್ಲಿ ಚಿಕನ್ ಅವರು ಕಟ್ ಮಾಡಿ ಸಾವಿರ ಜನಕ್ಕೆ ಕೊಟ್ಬಿಟ್ಟಿದ್ದಾರೆ, ಸಾವಿರದ ಇನ್ನೂರು ಕೆ ಜಿ ಕೊಟ್ಬಿಟ್ಟಿದ್ದಾರೆ. ನೂರು ಕೊಟ್ಟಿದ್ದೀರಾ, ಸಾವಿರದ ನೂರು ಕೊಟ್ಟಿದ್ದಾರಂತೆ. ಇನ್ನು ಮಿಕ್ಕಿದ ಜನ ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಕೇಳಿದ್ರೆ ಅವ್ನು ಕೊಟ್ಟಿರೋ ಆರ್ಡರ್ ನಮ್ಗೆ ಖಾಲಿ ಆಗಿದೆ, ಅವ್ನು ಅಲ್ಲಿಂದ ಫೋನ್ ಬಂದ್ರೆ ನಾವು ಕಟ್ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಜನ ಎಲ್ಲ ಕಾತ್ಕೊಂಡಿದ್ದಾರೆ. ಟೋಕನ್ ಇಲ್ಲಿ ಕೈಯಲ್ಲಿ ತೋರ್ ಟೋಕನ್ ತೋರ್ಸ್ರಪ್ಪ, ಟೋಕನ್ ತೋರ್ಸ್ರಿ.
ಯಾರು ಚೀಟಿ ನಡೆಸ್ತಾ ಇರೋದು? ಯಾರು ಚೀಟಿ ನಡ್
ಚೀಟಿ ನಡ್ಸೋನು ಭರತ್ ಅಂತ ಅವನ ಹೆಸರು.
ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ರೆ
ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನಂತೆ. ಆ ಟೋಕನ್ಗಳಲ್ಲೆಲ್ಲ ಅವನ ನಂಬರ್ ಇದೆ ನೋಡಿ.
ಫೋನ್ ನಂಬರ್
ಟೋಕನ್ ಟೋಕನ್ ಟೋಕನ್ಗಳಲ್ಲಿರೋದು ಇವ್ರ ನಂಬರ್ ಅಂತ.
ಫೋನ್ ನಂಬರು ಅಡ್ರೆಸ್
ಅದರಿಂದ ಅವನ ಏಜೆಂಟ್ ಯಾರಿದಾನೋ ಅವನ ಏಜೆಂಟ್ ಬಂದು ಇಲ್ಲಿ ಜನಗಳಿಗೆ ಇಲ್ಲ ಚಿಕನ್ ಏನಾನ ಕೊಡಿಸ್ತಾನ, ಇಲ್ಲ ಅವ್ರಿಗೆ ಏನಾನ ಹೇಳ್ತಾನ, ಏನೋ ಒಂದು ಜವಾಬ್ ಹೇಳ್ಬೇಕು. ಅವನಷ್ಟಿಗೆ ಅವನ ಮನೆಯಲ್ಲಿ ಆರಾಮಾಗಿದ್ದಾನೆ, ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಬೆಳಗ್ಗೆ ನಾಲ್ಕು ಗಂಟೆ, ಐದು ಗಂಟೆ, ಮೂರು ಗಂಟೆ ರಾತ್ರಿಗೆ ಬಂದಿರೋದು ಇವರೆಲ್ಲ.
ಇವಾಗ ಒಂದು ಮಟನ್ ಶಾಲ ಇಲ್ಲ ಇನ್ನು ಸುಮಾರು ಕಡೆನಾ?
ಸುಮಾರು ಕಡೆ
ಚಿಕನ್ ಮಟನ್ ಎರಡೂ ಕೊಡ್ತಾ ಇಲ್ಲ.
ಹೋಗಿದ್ವಿ, ಅಲ್ಲೂ ಹಂಗೆ.
ಹತ್ತು ಸಾವಿರ ಚೀಟಿಗೆ ಒಂದ್ ಸಾವಿರ ಜನಕ್ಕೆ ಕೊಟ್ಟಿದ್ದಾನೆ ಅಷ್ಟೇ ಅವನು.
ಹ್ಞೂ.
ಮಿಕ್ಕಿದ ದುಡ್ಡೆಲ್ಲ ಎಲ್ಲರ ಹತ್ರ ಜನಗಳ ಹತ್ರ ದೋಚ್ಕೊಂಡ್ಬಿಟ್ಟಿದ್ದಾನೆ. ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ ಎಷ್ಟೊತ್ತಿಗೆ ಬಂದ್ರಪ್ಪ ನೀವು?
ನೀವು ಎಷ್ಟೊತ್ತಿಗೆ ಎಷ್ಟೊತ್ತು ಬಂದಿದ್ದೀರಾ? ಎಷ್ಟೊತ್ತು ಬಂದಿದ್ದೀರಾ ಮಟನ್ ತೊಗೊಳಕ್ಕೆ?
ನಾಲ್ಕು ಗಂಟೆಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿರೋದು.
ಬೆಳಗಿನ ಜಾವ.
ಇನ್ನೂ ನಾವು ಕೊಟ್ಟಿಲ್ಲ, ಅದೇನಿಲ್ಲ. ನಾವು ಸಿಟಿಗೆ ಇಟ್ಕೊಂಡು ಎಲ್ಲೇ ನಿಂತಿದ್ದೀವಿ. ಮಟನ್ ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಹೋದ್ರೆ ಅಲ್ಲಿ ಕಾದು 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 ಲಾಸ್ಟ್ ಅವನು ನಾಳೆ ಮರಿಗಳು ಖಾಲಿ ಅಂತ ಹೇಳ್ಬಿಟ್ಟು ಅವನು ನಿಲ್ಸವನೆ ಜನ.
ಹ್ಞೂ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.